ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ನಾನು ಸಹನಾ ಶ್ರೀಕಾಂತ್. ನಿಮ್ಮ ಸೌಂದರ್ಯ ಹೆಚ್ಚಿಸಬೇಕೆ? ಹಾಗಾದರೆ ನಮ್ಮ ಹತ್ರ ಇದೆ ಒಂದು ಮನೆ ಮದ್ದು. ಸೂರ್ಯನ ಟ್ಯಾನ್ ತೆಗೆಯಲು ಅಲೋವೆರಾ ಮತ್ತು ನಿಂಬೆ ರಸ ಅಥವಾ ಮೊಸರು ಮತ್ತು ಜೇನುತುಪ್ಪದಂತಹ ಮದ್ದುಗಳನ್ನು ಬಳಸಬಹುದು. ಈ ಮನೆ ಮದ್ದುಗಳು ಚರ್ಮಕ್ಕೆ ತೇವಾಂಶ ನೀಡಲು ಮತ್ತು ಟ್ಯಾನ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸೌತೆಕಾಯಿಯನ್ನು ಅರ್ಧ ತುರಿದು ಅದಕ್ಕೆ ಮೊಸರು ಬೆರೆಸಿ ಈ ಮಿಶ್ರಣವನ್ನು 10-15 ನಿಮಿಷಗಳ ಕಾಲ ಹಚ್ಚಿ ನಂತರ ತೊಳೆಯಿರಿ. ಆಲೂಗೆಡ್ಡೆಯ ಪೇಸ್ಟ್ ಮತ್ತು ನಿಂಬೆ ರಸ ಸೇರಿಸಿ ಇದನ್ನು ಟ್ಯಾನ್ ಆದ ಜಾಗಕ್ಕೆ 30 ನಿಮಿಷಗಳ ಕಾಲ ಅದನ್ನು ಹಚ್ಚಿ ತೊಳೆಯಿರಿ. ಅಲೋವೆರಾ ಜೆಲ್ಗೆ ನಿಂಬೆ ರಸ ಸೇರಿಸಿ ಇದನ್ನು 10-15 ನಿಮಿಷಗಳ ಕಾಲ ಹಚ್ಚಿ ನಂತರ ತೊಳೆಯಬೇಕು. ಮೊಸರು ಮತ್ತು ಜೇನುತುಪ್ಪವನ್ನು ಸಮನಾಗಿ ಮಿಶ್ರಣ ಮಾಡಿ ಇದನ್ನು 15 ನಿಮಿಷಗಳ ಕಾಲ ಮುಖದ ಮೇಲೆ ಹಚ್ಚಿ ನಂತರ ತೊಳೆಯಿರಿ. ಮತ್ತು ಸೌತೆಕಾಯಿ ರಸ ಮತ್ತು ಹಾಲು ಮಿಶ್ರಣವನ್ನು 20 ನಿಮಿಷಗಳ ಕಾಲ ಹಚ್ಚಿ. ಚರ್ಮದ ಸಿಪ್ಪೆ ಸುಲಿದು ಉಂಟಾಗುವ ಒಣ ಚರ್ಮವನ್ನು ತೊಲಗಿಸಿ. ಸರಿಯಾದ ತ್ವಚೆ ಮತ್ತು ಸೂರ್ಯನ ರಕ್ಷಣೆಯಿಂದ ಟ್ಯಾನ್ ಆಗುವುದನ್ನು ತಡೆಗಟ್ಟಬಹುದು.